ಚಿನ್ನ, ಈ ಜೀವನನೇ ಸಾಕಾಗ್ಬಿಡೋದ್ ನೋಡ್ಲಿ ಅಪ್ಪ.
ಹೇಳ್ರಿ ಸಮರ. ಯಾಕ್ರಿ, ಏನಾತ?
ಪಂಚಮಿ ಹಬ್ಬ ಬಂದೈತಿ, 1 ರೂಪಾಯಿ ರೊಕ್ಕಲ್ಲ ಪಕ್ಕಲ್ಲ. ಥೂ ಥೂ ಥೂ.
100 ರೂಪಾಯಿ ಕೊಳ್ಳೇನ್ರಿ?
100 ರೂಪಾಯಿ, 100 ರೂಪಾಯಿಗೆ ಏನ್ ಬರ್ತೈತ್ಲೆ?
ಮತ್ ಎಷ್ಟ್ ಬೇಕ್ರಿ?
5,000 ರೂಪಾಯಿ ಬೇಕು ನನಗೆ.
5,000 ರೂಪಾಯಿ ತಗೊಂಡ್ ಏನ್ ಮಾಡ್ತೀರಿ?
ಒಂದ್ ಆಂಟಿ ಮುಗಿಸಿನ 500 ರೂಪಾಯಕ, 4,500 ರೂಪಾಯಿಗೆ ಹೋಗಿ ಬರ್ಬೇಕ, ಖರ್ಚಿಗೆ ಬೇಕ್ಲೆ ಅದಕ್ಕ.
ಹಾ. ಆ ಬಾಬಾ ಸಾಮಾನ್ಯ ಮಿಂಡಲ್ಲ ಬಿಡಪ್ಪ ಸ್ವಾಮಿರ ನೀವು.
ನೋಡ್ ಚಿನ್ನ, ಎಲ್ಲೇನ್ ಸಿಕ್ಕ್ರೆ ಅಡ್ಜಸ್ಟ್ ಮಾಡಮ್ಮ.
ಊಟಕ್ಕಂದ್ರ 100-200 ರೂಪಾಯಿ ಕೊಡ್ಬೋದಪ್ಪ, ಆಟಕ್ಕಂದ್ರ ರೊಕ್ಕಿಲ್ಲ ನಮ್ಮ ಹತ್ರ.
ಅಲ್ಲ, 5,000 ರೂಪಾಯಿ ಕೈ ಎತ್ತಿ ಬಿಟ್ಟ ಚಿನ್ನ, ನೀನನ್ನ ಅಡ್ಜಸ್ಟ್ ಮಾಡ್ಲಿ ಎಲ್ಲೇನ.
ನನಗೆ ಮನೆಗೆ ಎಗ್ ರೈಸ್ ತಿನ್ನಕ್ ದುಡ್ಡು ಇಲ್ಲ ಅಂತೇಳಿ ಮನೆಗೆ ಅನ್ನ ಖಾರ ಪುಡಿ ತಿಂದ್ ಬಂದಿನ್ರಿ. ನೀವ್ ಎಲ್ಲಿಂದ ರೊಕ್ಕ ಕೊಡನ್ರಿ ನೀವು?
ನೋಡ್ಲಿ, ಅವ್ನ್ ಬಾಲ ದುಡ್ಡು ಕೇಳಿದ್ರಲ್ಲ ಹಂಗ ಇದ್ದೋಗ್ಬಿಟ್ಟ.
ನೀವು ಮೊದ್ಲಿಗೆ ಕೇಳ್ದಾಗ ನಾನು ಎದ್ದೋಕಿದ್ದೆ, ನೀವ್ ಎಲ್ಲಿ ಬೀದಿ ಹಣ ಹಾಕ್ತೀರ ಅಂತ ಸುಮ್ನೆ ಆಗ್ಬಿಟ್ಟೆ.
ಇದೆ ಇದಾಳಲೇಪ, ಎಲ್ಲ ನನ್ನ ಮಕ್ಳು ಬರೇ ಉದ್ರಿ ಪುಕ್ನ ಇರೋದ್ರಿ. ದೇವ್ರೇ, ಹಾಲೆಲ್ಲಾದ್ರೂ ಹಾಕು, ನೀರೆಲ್ಲಾದ್ರೂ ಹಾಕು, ತೀರಾ ಸೈಡಿಗೆ ಮಾತ್ರ ಹಾಕ್ಬೇಡಪ್ಪ ಮರ್ಯ.
ಹಾಲಲ್ಲಾದರೂ ಹಾಕು, ನೀರೆಲ್ಲಾದರೂ ಹಾಕು, ರಾಘವೇಂದ್ರ ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ.
ಹಾಲಲ್ಲಾದರೂ ಹಾಕು, ನೀರೆಲ್ಲಾದರೂ ಹಾಕು, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ. ಚಿನ್ನ, ಇಲ್ಲಿ ಎರಡು ಬಕ್ರ ಅದಾವು, ಪೀಕನ.
ಬರ್ರಿ ಸ್ವಾಮಿ, ಇಲ್ಲೇ ಇದ್ದಾರ ಗೇರ್ ಹಾಕನ.
ಏನ್ ಬಾ ಗೋಣಿ ಸ್ವಾಮಿ, ಆಡ್ ಜೋರ್ ಇದ್ದಂಗ ಅದವಲ್ಲ, ಮೊನ್ನೆ ಮಂತ್ರಾಲಯಕ್ಕೆ ಹೋಯ್ದ್ರೇನ?
ನಿನ್ಗೆ ಹೆಂಗ್ ಗೊತ್ತಾಯ್ತಣ್ಣ ನಾನು ಚಿನ್ನ ಮಂತ್ರಾಲಯಕ್ಕೆ ಹೋಗಿರೋದು? ಇವತ್ ಬೆಳಿಗ್ಗೆ ನಮ್ಮ ನೋಡು.
ಅರೆ ಸರಿ, ಮತ್ತೇನ್ ಸಮಾಚಾರ ಹಿಂಗ್ ಹೊಂಟಿರಲ್ಲ?
ಏನಿಲ್ಲ ಬಿಡೋಣ, ನಿನ್ಗೆ ಹೆಂಗ್ ಹೇಳ್ಬೇಕಂಬ ಗೊತ್ತಾಗೋಲ್ತು.
ಅಯ್ಯೋ ಇವನ ಲೇ ಅನ್ನ ತಿನ್ನ ಭಯಗಪ್ಪಗಳು.
ಏನಿಲ್ಲಣ್ಣ, ಒಂದ್ 5,000 ಬೇಕಾಯ್ತು ಅಷ್ಟೇ.
ಇವನೇ ಅವ್ನ್ ಲೇ 5,000 ರೂಪಾಯಿ ಬರೀ 5 ರೂಪಾಯಿ ಕೇಳ್ದಂಗೆ ಕೇಳಕತ್ತಿಲ್ಲ ಲೇ.
ನೋಡೋಣ, ಸ್ವಲ್ಪ ಅರ್ಜೆಂಟ್ ಐತಿ, ಹೆಂಗನ ಅಡ್ಜಸ್ಟ್ ಮಾಡಿ ಕೊಡಪ್ಪ.
ಅಣ್ಣ 5,000 ರೂಪಾಯಿ ಎದಕ್ಕಂತ ಕೇಳೋಣ ಐತನ್ನ.
ಏ ಹೌದು, ಎದಕ್ಕ 5,000 ಗೋಣಿ ಸ್ವಾಮಿ ನಿನಗೆ?
ಏನಿಲ್ಲ ಅಣ್ಣ, 500 ರೂಪಾಯಿ ಒಂದ್ ಆಂಟಿ ಮುಗಿಸಿದ್ನ್ಯಾ, 4,500 ರೂಪಾಯಿ ಆಕಿ ಕರ್ಕೊಂಡೋಗಿ ಬರಕ ಅಷ್ಟೇ.
ಇದ್ದಲ್ಲ ಬಡ್ಡಿ ಮಗನ.
ಅಲ್ಲಿ 5,000 ರೂಪಾಯಿ ಖರ್ಚು ಮಾಡಿ ಹಾಕಿನ ಗೋವಾ ಕರ್ಕೊಂಡು ಹೋಗಂತ, ಇಲ್ಲೇ ಹೊಲ್ದ ಕರ್ಕೊಂಡು ಹೋದ್ರ ಮುಗ್ದ ಹೋತಲ್ಲ.
ಅಣ್ಣ, ಇಲ್ಲೇ ಹೊಲ್ದಾಗ ಕರ್ಕೊಂಡೋಗಿ ಹೆಟ್ ಬಿಟ್ಕೊಂಡ್ ಬರಕ ಆಕಿ ಮೂಲಿ ಮನೆ ಶಾಂತ ಅಲ್ಲ, ಬೆಂಕಿ ಲತಾ.
ಆತ ತಗ ಹತ್ತತ್ತಿನ ಮನೆಗೆ ಬೆಂಕಿ.
ನೋಡೋಣ, ದುಡ್ಡು ಐತಂದ್ರ ಐತನ್ನ, ಇಲ್ಲದ್ರ ಇಲ್ಲನ್ನ. ಜಾಸ್ತಿ ನನ್ ತಲೆ ಹಡಕ್ ಬರ್ಬೇಡ ಅಷ್ಟ.
ಇವಂದೊಳ್ಳೆ ಅಲ್ಲಲ್ಲಿ ನಮಗೆ ಎಣ್ಣೆ ಹೊಡ್ಯಕ್ ರೊಕ್ಕಲ್ಲ ಅಂತ ನಾವ್ ಸಾಯಕತ್ತೀವಿ. ಇವಂದೊಳ್ಳೆ ನಡ್ರಿ ಅದೇನಂತಾರಲ್ಲ ಶಾಸ್ತ್ರ
ಅಣ್ಣ ನಾವು ಬರ್ತೀವಿ ಜೊತೆಗೆ.
ತಲೆ ಬಂತಲ್ಲ.
ಏ ಅಣ್ಣ, ಏನಾರ ಒಂದ್ ದಾರಿ ತೋರ್ಸೋಣ.
ಲೇ ದಾರಿ ತೋರ್ಸು, ರೊಕ್ಕ ಬೇಕಂತಿಂದಿ, ಯಾರು ಹೋಗಿ ಸಾಲ ಕೇಳೋಗ್ಲ ಹೋಗಿ.
ಸಾಲ ಕೇಳಿಲ್ಲ ನಾನು ಇದುವರೆಗೆ ಯಾರಿಗೂ. ನಾನು
ಲೇ ರೊಕ್ಕ ಬೇಕಂತಿದಿ, ಸಾಲ ಕೇಳಿಲ್ಲ ಅಂತಂದಿ, ಇಂದು ಒಂದ್ ಅರ್ಥ ಆಗೋಲ್ದಲ್ಲೇ.
ದೇವ್ರ ಹಣೆಗೂ ಗೊತ್ತಿಲ್ಲ ಅಣ್ಣ ನನಗೆ, ಆ ಅನುಭವನ ಆಗಿಲ್ಲ ಸಾಲ ಕೇಳೋದು.
ಹೆಂಗಾರ ಯಾಕಾಗೋಲ್ದಕ್ಕ, ದಾರಿ ತೋರ್ಸಂಬ ದೇವ್ರು ಹೋಗಂಬ. ಬಾಬಾ ನಾಗರ ಪಂಚ ಬಂತು, ನಾಗಪ್ಪ ಒಂದ್ ದಾರಿ ತೋರ್ಸ್ತಾನ. ಏ ಗೋಣಪ್ಪ ಅಲ್ಲಿ ನೋಡ್ಲೆ.
ಸಾಲ ಕೇಳುವುದನ್ನು ಕಲಿಯಿರಿ ಒಂದು ನಿಮಿಷದಲ್ಲಿ. ಪಣಿರಾಜ್ 74 83 02 90 95.
ನೋಡ್ದೇಣ ಗೋಣೆ, ನಾಗಪ್ಪ ಕಣ್ ತೆಗೆದ್ಬಿಟ್ಟ ನೋಡು. ನೀನ್ ನೋಡ್ರ ಸಾಲ ಕೇಳಕ ಬರೋಂಗಿಲ್ಲ ಅಂತಂದ್ ಹೇಳ್ತಿದಿ. ಅಲ್ಲಿ ನೋಡು, ಸಾಲನ ಹೆಂಗ್ ಕೇಳ್ಬೇಕಂತ ನೀ ಹೇಳ್ಕೊಡಕ್ ಇನ್ನೊಬ್ಬನದನಂತೆ.
ನೋಡೋಣ, ಆ ನಂಬರ್ ಕಾಲ್ ಮಾಡ್ಕೊಳ್ಳೋಣ ಇಲ್ಲಿ.
ಮಾತಾಡ.
ತೂರ್ಲಾ?
ಹಾ ತೂರಿ ಸರ್. ಹಾ ರಾಜ 1 ರೂಪಾಯಿ.
1 ರೂಪಾನಾ?
ಹಾ ಹಾ ನಾನ್ ಗೆದ್ದೆ. ನನ್ ಕೊಡ್ರಿ ಸರ್, ನನ್ ಕೊಡ್ರಿ ಸರ್, ನನ್ಗೆ 1 ರೂಪಾಯಿ ಕೊಡ್ರಿ ಸರ್.
ಲೇ ನಿಮ್ಮ ಮನೆಗೆ ಹೇಳ, ನಿಮ್ಮ ಮನೆಗೆ ಓಡಿಸ್ಲ ಜೂಜಾಡಕ್ ಕಲ್ತೇವ, ಹೋಗು ಎದ್ದೋಗ. ಜೂಜಾಡಕ್ ಬಂದ್ಬಿಟ್ಟಾನೆ ಇಲ್ಲ.
ಹಲೋ ಹಲೋ ಸರ್, Paniraj ಅವರ?
ಹ್ಞೂ ಹೌದು.
ಸರ್, ನಿಮ್ಮ ಕಡೆ ಸಾಲ ಹೆಂಗ್ ಕೇಳ್ಬೇಕಂತ ಹೇಳ್ಕೊಡ್ತೀರಿ ಅಂತಲ್ಲ?
ಹ್ಞೂ, ನಾವೇ ಹೇಳ್ಕೊಡೋದು.
ಹೌದು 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 ಸರ್, ಹೌದು ಸರ್. ನಮ್ ಸಾಲ ಹೆಂಗ್ ಕೇಳ್ಬೇಕಂತ ಹೇಳಿ ಸ್ವಲ್ಪ ಹೇಳ್ಕೊಟ್ಬಿಟ್ಟೆ ಅಂದ್ರೆ ಬಹಳ ಪುಣ್ಯ ಬರ್ತದೆ ನೋಡ್ರಿ.
ನೋಡ್ರಪ್ಪ, ಒಬ್ರಿಗೆ ಒಂದೊಂದ್ 100 ರೂಪಾಯಿ ಆಗತ್ ನೋಡು.
ಸರ್ ಅಷ್ಟಂದ್ರೆ ಸರ್ ನೋಡಿ ತಗೊಳ್ರಿ, ನಾವು ತುಂಬಾ ಬಡವರದೀವಿ.
ನೋಡ್ರಪ್ಪ, ನಿಮಗಾಗಿ ಕಲೆ ಎಷ್ಟಿದ್ರ ಬರ್ರಿ, ಬ್ಯಾಡ ಅಂದ್ರೆ ಬಿಡ್ರಿ.
ಹಾ ಸರ್ ಸರ್ ಸರಿ ಸರ್, ಬಂದ್ಬಿಡ್ರಿ ಸರ್ ಈಗ. ಏಯ್ ಬರ್ರಿ, ಹೋಗೋಣ ಬರ್ಲಿ.
ಗೋಣಸ್ವಾಮಿ ಕರೆಕ್ಟ್ ಕಲ್ತ್ಕೋಬೇಕಪ್ಪ ನೀನ, ನೀನು ಗರಿ ಬಿರಿ ಮಾಡ್ಕೋಬೇಡ
ಹ್ಞೂ ಅಣ್ಣ, ಅಯ್ಯೋ ನಾನು ಆಯ್ತು ಆಯ್ತು ಆಯ್ತು.
ಗೋಣಪ್ಪ.
ಬರ್ಲಿ ಮತ್ತೆ ನಾನು ಕರೀಲಿ.
ಏ ಗೋಣಸ್ವಾಮಿ, ಏ ಗೋಣಸ್ವಾಮಿ, ನೀನ್ ಹೆಂಗೋ ಗೋವಾಕ್ ಹೋಗಿ ಆಂಟಿ ಬೆಲ್ ಹೊಡಿತಿದಿ, ನಾ ಹೊಡಿತು.
ಈ ಕಡೆ ಬರ್ರಿ, ಬೆಲ್ಲ.
ಒಟ್ಟಿಗೆ ಏನ್ ತಿಂತಿ? ಸಣ್ಣ ಕಡೆ ಆಗತೈತ ಹೆಂಗ?
ತಪ್ಪಾತ್ ಬಿಡ್ರಿ ಸರ್, ತಪ್ಪಾತ್ ಸರ್.
ಏನ ಬಿಡ್ರಿ ಸರ್.
ನೀವೇ ಏನ್ ಅವೆಲ್ಲ ಫೋನ್ ಮಾಡಿದ್ದು ಕೋರ್ಸ್ ಕಲಿಬೇಕಂತ?
ಹೌದು ಸರ್, ನಾವು
ಬರ್ರಿ, ಒಳ ಬರ್ರಿ.
ಏಯ್ ಏಯ್ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ತೋ ತೋ ಈ ಕಡೆ ಬಾ, ಏಯ್ ಈ ಕಡೆ ಬಾ, ನೀನ್ ಕಡೆ ಕಡೆ.
ನಾ ಕಡೆಗೆ
ಏಯ್, ಇದನ್ನ ಆಫೀಸ್ ಅನ್ಕಂದ್ರ ಸಿನಿಮಾ ಥಿಯೇಟರ್ ಅನ್ಕಂದಿರ? ನೆಟ್ಟ ಕೂತ್ಕೊಳ್ರಿ.
ಆಯ್ತು ಆಯ್ತು ಆಯ್ತು.
ಯಾವ್ರು ನಿಮ್ದೆಲ್ಲ?
ನಮ್ಮದು ಬೊಮ್ಮನಹಳ್ಳಿ ಸರ್, ಅಗ್ರಬೊಮ್ಮನಹಳ್ಳಿ
ಇದೇ ಊರು ಸರ್, ಅಗ್ರಿಬೊಮ್ಮನಹಳ್ಳಿ.
ಅಗ್ರಬೊಮ್ಮನಹಳ್ಳಿನಾ? ನಮ್ಮ ಆಫೀಸಲ್ಲಿ ನೋಡಿದ್ರಿ?
ಸರ್. ಈ ರಾಮನಗರ ಬಸ್ ಸ್ಟ್ಯಾಂಡ್ ಪೋಸ್ಟ್ ಹಚ್ಚಿದ್ರಲ್ಲ ಸರ್, ಅದ್ ನೋಡೇ ಬಂದೀವಿ ಸರ್ ನಾವು.
ಹಾ, ಹೌದಾ?
ಹೌದು
ಯಾರಿಗ್ ಬೇಕು ಸಾಲ?
ಅದ ಅದ
ಸರ್ ನನಗೆ ಬೇಕು ಸರ್ ಸಾಲ, ಸಾಲ ಸಾಲ ನನಗೆ ಬೇಕಾಗಿತ್ತು ಸರ್.
ಆಕ್ಟಿಂಗ್ ಮಾಡಬೇಡಪ್ಪ ನನ್ನ ಹತ್ರ. ನಾನು ಸಾಲ ಹೆಂಗ್ ತಗೋಬೇಕಂತ ಹೇಳ್ಕೊಡೋಣ, ನಾನು ಸಾಲ ಕೊಡೋಣಲ್ಲ. ಕೂತ್ಕ.
ಓವರ್ ಆಕ್ಟಿಂಗ್ ಮಾಡ್ಬೇಡ ಅಂತಂದು ಹೇಳಿದ್ ಬೋಲ್ ಕೊಡಿಸ್ಕೊಳ ಮಗನೇ.
ಎಷ್ಟ್ ಸಲ ಹೇಳಿದ್ರು ನಿಮ್ ಬುದ್ಧಿ ನೀವು ಬಿಡಲ್ಲ ಬಿಡ್ರಿ ಸಮಯ.
ಆಟ ಇಳಿಬೇಕಾದ್ರೆ ನಾ ಬೊಗಳಿಲ್ಲ ನಿನಗೆ.
ಸರಿ ಸರಿ ಸಾಕು. ಸರಿ ಸರಿ, ಸಾಲ ಎದಕ್ ಬೇಕು?
ಸರ್ ಅದು ಸರ್
ಅದಿದಂತೇಳಿ ಓವರ್ ಆಕ್ಟಿಂಗ್ ಮಾಡಕ್ ಹೋಗ್ಬೇಡ. ಅವ್ರು ಹೇಳ್ದಂಗ ದುಡ್ಡು ಎದಕ್ ಬೇಕಂತ ಕರೆಕ್ಟಾಗಿ ಹೇಳು.
ಸರ್ ಅದು ಆಂಟಿ ಆಂಟಿ ಸರ್ ಗೋವಾ ಕರ್ಕೊಂಡು ಹೋಗ್ಬೇಕಾಯ್ತು ಸರ್ ಒಂದು ಆಂಟಿಗೆ, ಅದಕ್ಕೆ.
ಆ ಹಾ ಹಾ, ದೊಡ್ಡ ಲೆಕ್ಕ ಐತಲ್ಲ ಏನು ಆಟ ನಿಂದು.
ಇವನ ಸರ್ ಹೆಂಗಾರ ಮಾಡಿ ಅವನಿಗೆ ಹೆಂಗ್ ಸಾಲ ಕೇಳ್ಬೇಕಂತಂದು ಹೇಳ್ಕೊಟ್ಬಿಡ್ರಿ ಸರ್.
ಹೆಂಗಾರ ಮಾಡಿ ಸ್ವಲ್ಪ ಹೇಳ್ಕೊಡ್ರಿ ಸರ್.
ಏನನ್ನ ಹೇಳ್ತಾನೆ ಇವನು
ಹಾ, ಹೇಳ್ಕೊಡ್ತೀನಿ. ನಿಮ್ಗೆ ಯಾರಿಗನ ಸಾಲ ಕೇಳಕ್ ಬರ್ತತ?
ಸರ್. ಆ ಸಾಲ ಹೆಂಗ್ ಕೇಳ್ಬೇಕಂತಂದು ಹೇಳಿ ಕಲಿಯಕ್ ಬಂದೀವಿ ಸರ್. ಅದ್ ಬಿಟ್ಟು ಹೆಂಗ ಮಾತಾಡ್ತಾನೆ ಇವನು.
ಏನೋ ಮಾತಾಡ್ತಾನೆ ಸರ್.
ಸ್ವಲ್ಪ ಹೇಳ್ಕೊಡ್ರಿ ಸರ್.
ಸಾಲ ಕೇಳೋದು ಒಂದು ಕಲೆ. ಏನ್ ಹೇಳ?
ಕಲೆ
ಕಲೆ.
ಅದನ್ನ ಕರೆಕ್ಟಾಗಿ ಉಪಯೋಗಿಸಿ ಅಂದ್ರ ನಿಮ್ಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ಸಾಲ ತಗೋಬಹುದು.
ಸರ್ ಹೇಳ್ಕೊಡ್ರಿ ಸರ್, ಅದು ಹೆಂಗ ಮತ್ತೆ ನಾನು ಕಲಿತೀನಿ, ಹೇಳ್ಕೊಡ್ರಿ ಸರ್ ನನಗೆ.
ನಿಂತ್ಕ ಹೇಳ್ತೀನಿ ಅಣ್ಣ, ನೀವು ನಿಂತ್ಕೊಡ್ರಿ ಸ್ವಲ್ಪ.
ನಾನು
ನೀವೇ ನಿಂತ್ಕೊಳ್ರಿ ಸಾರ್.
ಇವರು ಸಾಲ ಕೊಡೋ ವ್ಯಕ್ತಿ, ನೀವು ಇವ್ರ ಹತ್ರ ಸಾಲ ಕೇಳ್ಬೇಕು. ಕೇಳ್ರಿ ನೋಡೋಣ ಹೆಂಗ್ ಕೇಳ್ತೀರಿ.
ಅಷ್ಟೇನಾ ಅಣ್ಣ? ಒಂದ್ 5,000 ಸಾಲ ಕೊಡೋಣ.
ತೋ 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 ತೋ. ಸಾಲ ಕೇಳೋದು ಒಂದು ಕಲೆ. ನಮಗ್ ಸಾಲ ಬೇಕಂದ್ರ ಹೋಗಿ ಎದೆ ನಿಗರ್ಸಂದು 5,000 ಕೊಡಂದ್ರ ಯಾವ ನನ್ ಮಗನು ಕೊಡಲ್ಲ. ಅದಕ್ಕೆ ಆದ ರೀತಿ ನಿಯಮ ಅದಾವ.
ಹೌದಾ? ಸಾಲ ಕೇಳಕ್ಕೂ ನೀತಿ ನಿಯಮಗಳದಾವ, ಅದೇನ್ ಸರ್?
ನಾವು ಒಬ್ಬನ ಹತ್ರ ಸಾಲ ಕೇಳಕ್ ಹೋಗ್ತೇವಂದ್ರೆ ಜಗತ್ತಿನ ಸಮಸ್ಯೆ ಎಲ್ಲ ನಮ್ಮೇಲೆ ಇವೆ ಅಂತ ಅನ್ಕೊಂಡು ಮಕನ ಹಳೆ ಕೆರ ತರ ಮಾಡ್ಕೊಂಡ್ ಹೋಗ್ಬೇಕು.
ಸರ್ ಆಲ್ರೆಡಿ ಒಂದು ಹಳೆ ಕೆರೆನ ಇದ್ದಂಗೆ ಐತೆ ಸರ್. ಹಂಗಲ್ಲ
ನಿಮ್ಮ
ಹೇಳಿದ್ ನಾನು ಇದ್ದಿದ್ದಂಗೆ ಹೇಳಿನಿ ಸರ್. ನೀವು ಮುಂದೆ ಹೇಳ್ರಿ ಸರ್, ನೀವು ಹೇಳ್ರಿ.
ನೀವೆಲ್ಲ ಹಿಂಗ್ ಚಂಡ ಜಗಳ ಆಡಂಗಿದ್ರ ಈ ಆಫೀಸ್ನ ಬೇಡ, ಹೊರಗ್ ಹೋಗ್ಬರ್ರಿ, ಹೊರಗ್ ಹೋಗಿ ಮಾತಾಡಂಬರ್ರಿ. ಬರ್ರಿ, ಹೊರ ಬರ್ರಿ ಎಲ್ರು.
ಸರಿ ಬರ್ಕಂದಿ ಬದ್ಮಸ್ ಮಗ್ಗ ಗಲಾಟೆ ಮಾಡಬಾರ್ಲಿ ಅಂತ.
ಮನುಷ್ಯನ ಲೆಕ್ಕದಾಗಲ್ಲ ಇವನು, ಇನ್ನು ಹೊರಗೆ ಹಾಕಿರ್ ನೋಡಿ ಈಗ. ಅಲ್ಲೇ ಬಗೆಹರ್ತಿತ್ತಲ್ಲ ಎಲ್ಲ. ಯಾವ ಇವನು?
ಇಲ್ಲಾರ ಸುಮ್ಮರಿ ಅಪ್ಪ ಅಪ್ಪ ನೀವು.
ಏಯ್
ಸರಿ ಆತ್, ನಿಲ್ಸ್ರಿ, ಹೊರಗ್ ಬಂದೇವ್ ನಿಲ್ಸ್ರಿ.
ಸರ್ ಸರಿ ಸರ್, ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ಸರ್ ಈಗ ನಾವೀಗ?
ಮಕನ ಕೆರ ತರ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನಂದ್ರೆ ಕೈನ ಹಿಂಗ್ ಮುಗಿದು ಹಿಂಗ ಬೆಂಡಾಗ್ಬೇಕು.
ಸರ್ ಇಷ್ಟಿರ್ಲ?
ಸ್ವಾಮಿಯರೇ, ಜಾಸ್ತಿ ಬಗ್ಬೇಡ್ರಿ, ಕಾಲ ಸರಿ ಇಲ್ಲ.
ಏಯ್ ಅವ್ರ ಏನ್ ಕಲಿಕತ್ತಿಲ್ಲ, ನೀವ್ ಯಾಕೆ ಹಿಂಗ್ ಮಾಡ್ತಿರ್ಲಿ? ಬರ್ಸಂತಾರ
ಎಲ್ಲ ನಿಂದ ನೋಡ್ಲೆ ಪಗಾರ.
ನೀವೇ ತೋರ್ಸಿದ್ದು.
ಅಲ್ಲಿ ಒಳಗ್ ಜಗಳ ಆಡ್ತೀರಂತ ಹೊರ ಕರ್ಕೊಂಡ್ ಬಂದಿನಿ, ಮತ್ತೆ ಇಲ್ಲಿ ಹಂಗ ಜಗಳ ಮಾಡಕತ್ತೀರ? ನಿಮಗೆ ನಾನು ಟ್ಯೂಷನ್ ಕೊಡಲ್ಲ ಹೋಗ್ರಿ.
ಏ ಹಂಗ್ ಮಾಡ್ಬಾರ್ದು
ಎಲ್ಲ ಇತ್ತಿಂದ ಸರ್, ಇರ್ಲಿ ಬರ್ರಿ ಸರ್, ಇರ್ಲಿ ಬರ್ರಿ ಸುಮ್ನಿರ್ರಿ ಈಗ ಸರ್.
ನಿಂತಾಡ್ರಿ, ಮತ್ತೆ ನಿಂತಾಡ್ರಿ, ನಿಂತಾಡ್ರಿ, ಕರೆಕ್ಟ್ ನಿಂತಾಡ್ರಿ,
ಹತ್ರ ಅದ್
ನೀನೇ ನೋಡ್
ಹಿಂದೆ ನೋಡು ಮುಂದೆ ನೋಡು ಅಂತ ನೀನೇ
ತೋರ್ಸಿದಕ್ಕೆ ನಾನಲ್ಲ.
ನಿಂತಾಡ್ರಿ ಸಾಕು.
ಹಿಂಗ್ ಬೆಂಡಾದ್ಮೇಲೆ ಮುಂದಿನ ಸ್ಟೆಪ್ ಏನ್ ಸರ್?
ನೆಕ್ಸ್ಟ್ ಸ್ಟೆಪ್ ಏನಂದ್ರೆ, ನಾವು ಸಾಲ ಕೇಳಕ್ ಹೋದಾಗ ನಮ್ ವಾಯ್ಸು ರ್ಯಾಶ್ ಆಗಿರ್ಬಾರ್ದು, ಮುಕ್ಕಳಲ್ಲೇ ಮೃದು ಇರ್ಬೇಕು. It means ಯಾವ ತರ ಅಂದ್ರೆ, ನಿಮಗೆ ನವರಸಗಳು ಗೊತ್ತಾ?
ಸರ್ ನಮ್ಗೆ ನವರಸ ಗೊತ್ತಿಲ್ಲ ಸರ್, ನಮಗೆ ಗೊತ್ತಿರೋದು ಒಂದೇ ರಸ ಸರ್, ಅದು ಇದು ಮದ ಬದ ಸರ್ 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 ಅದಲ್ಲ ಸರ್, ಮತ್ತೆ ನಾನು ಹೇಳಿದ್ದೇನು ಸರ್?
ಬರೀ ಅದ್ರಾಗಿರ್ತೀವಿ. ಹೊಟ್ಟೆಗೆ ಅನ್ನ ತಿಂತೀರಿ, ಏನ್ ತಿಂತೀರಿ? ನಾನು ಹೇಳೋ ಅಷ್ಟು ಕಲಂಗಿರ್ ಕಲೀರಿ.
ಸರಿ sir ಸರಿ ಸರ್ ಸರಿ ಸರ್, ಈಗ ನಿಂತ್ಕೊಳ್ಳಿ, ಈ ಕಡೆ ನಿಂತ್ಕೊಳ್ಳಿ.
ಸರಿ sir, sir sorry sir.
ಹ್ಞೂ ಆಯ್ತು, ಸರಿ ಸರ್ ಸರಿ ಸರಿ ಸರ್ ಸರಿ.
ಏ ಬಾ ಈ ಕಡೆ. ಸಾರಿ ಸರ್.
ನಿಂತಾಡ್ರಿ ನಿಂತಾಡ್ರಿ, ಜಗಳ ಎಲ್ಲ ಬಿಟ್ಟು. ವಾಯ್ಸು ಮೃದು ಅಂದ್ರೆ ನವರಸದಾಗ ಕರುಣೆ ಅಂತ ಬರ್ತೈತಿ, ಅದನ್ನ ನೀವು ಮಾಡ್ಬೇಕು. ನಿಮ್ಗೆ ಗೊತ್ತಾಗಲ್ಲ ಅಂದ್ರೆ ಇವ್ರ ತಲೆ ಊಟ ಕೇಳ್ಬೇಕು ನೀವು.
ಹಾಂ ಏ ಒಂದು ಸ್ವಲ್ಪ ಹುಣ್ಣ ಕೊಡಲಿ.
ಯಾವ ತರ ಕೇಳ್ತೀರಿ ಕೇಳ್ರಿ. ಆ ತರ ಅಲ್ಲ, ನಿಮಗೆ ಇನ್ನೊಂದು ಅವ್ರ ಹತ್ರ ಎಣ್ಣೆ ಐತಿ, ಆ ಎಣ್ಣೆ ಹೊಡ್ಯಾಕ್ ನೀವು ಎಣ್ಣೆ ಕೇಳ್ಬೇಕು.
ಹಾಂ
ಯಾವ ತರ ಕೇಳ್ತೀರಿ ಕೇಳ್ರಿ.
ಏ ಒಂದು 90 ಕೊಡಲಿ.
ಇದೇ ಆಕ್ಟಿಂಗ್ ಅನ್ನ ಕೇಳಕ್ಕಾರ ಮಾಡಕ್ಕಾರ ಅದನ್ನ ಮಾಡ್ಬೇಕು. ಎಣ್ಣೆ ಅಂದ್ರೆ ಕರೆಕ್ಟ್ ಮಾಡ್ಬಿಡುತ್ತೆ ಆಕ್ಟಿಂಗ್ಗಳು ನಿಮಗೆ.
ಹಾಂ
ಸರಿ ಆತು, ಇವೆಲ್ಲ ತಿಳ್ಕಂದ್ರ ಇವಾಗ ನೀವು ನನ್ನ ಹತ್ರ ದುಡ್ಡು ಕೇಳ್ರಿ, ಯಾವ ತರ ಕೇಳ್ತೀರಂತ ಹೇಳ್ರಿ.
ಸರ್, ಅಪ್ಪುಟ ಮನೆ ಬದುಕು ನಿಂತ್ಕೊಂಡ್ಬಿಟ್ಟ ಸರ್, ದಯವಿಟ್ಟು ಹೆಂಗನ ಮಾಡಿ 5,000 ರೂಪಾಯಿ ಕೊಡಿ ಸರ್.
ಅಬ್ಬಬ್ಬ, ಕಲ್ತು ನೋಡ್ರಪ್ಪ ಆಕ್ಟಿಂಗ್ ಎಲ್ಲ, ಶಾಬಾಷ್.
ಹುಲಿ ಸರ್, ಹುಲಿ.
ಸರಿ ಆತು, ನೀವು ಸಾಲ ಹೆಂಗ್ ಕೇಳೋದಂತ ಪೂರ್ತಿ ಕಲ್ತು ಬಿಟ್ಟಿರಿ. ಇವಾಗ 4 ಜನ 100 100 ರೂಪಾಯಿ ನನ್ ಫೀಸ್ ಕೊಟ್ಬಿಡ್ರಿ.
ಸರ್, ನಿಮಗೆ 100 ರೂಪಾಯಿ ಕೊಡಕ ನಮ್ಮ ಹತ್ರ 1 ರೂಪಾಯಿನೂ ಇಲ್ಲ ಸರ್. ನೀವೇ ಹೆಂಗನ ಮಾಡಿ ನಮಗೆ 5,000 ರೂಪಾಯಿ ಕೊಟ್ಬಿಟ್ರೆ ನೀವೇ ನಮ್ ದೇವ್ರು ಅಂತ ಪೂಜೆ ಮಾಡ್ಬಿಡ್ತೀವಿ ಸರ್. ದಯವಿಟ್ಟು ಸರ್, ನಾಳೆ ಬೆಳಿಗ್ಗೆ ಎಷ್ಟೊತ್ತಿದ್ರು ಫೋನ್ ಪೇ ಮಾಡಿಸ್ಬಿಡ್ತೀನಿ ಸರ್. ದಯವಿಟ್ಟು sir, please sir, sir please sir.
ಹಾ ಆಕ್ಟಿಂಗ್ ಬಹಳ ಚೆನ್ನಾಗ್ ಮಾಡ್ತಿ. ಸಾಲ ಹೆಂಗ್ ತಗೊಳದಂತ ನಾನ ನಿಮಗೆ ಹೇಳ್ಕೊಟ್ಟಿನಿ. ನನ್ನ ಹತ್ರನ ದುಡ್ಡು ಹೆಂಗ್ ಬರಾಕತ್ತೀರಂದ್ರ ನೀವು ಸಾಮಾನ್ಯದಾರಲ್ಲ ನೀವು.
Sir sir please
Sir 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 please sir sir sir
ಕೈ ಮುಗಿತೀನಿ sir.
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 Sir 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 sir, ಅಲ್ಲ ಸರ್, ಅಲ್ಲಿ ನಿಂತ್ಕೊಳ್ರಿ ಸರ್.
ನಾನೇ ಹೇಳ್ಕೊಟ್ರೆ ನನಗೆ ಎದ್ದಂಗೆ ಬಂದಿರೋ.
ಸರ್ ಅಲ್ಲ ಸರ್, ನಿಂತ್ಕೊಳ್ರಿ ಇಲ್ಲಿ ಸ್ವಲ್ಪ.